ಹಲೋ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಆರಾಮದಿರಿ ಎಲ್ಲರೂ?
ಹಾಂ.
ಇವತ್ತಿನ ದಿವಸದೊಳಗೆ ಮೂರು ಅಂಕಿ ಸಂಖ್ಯೆಗಳ ಮೂಲಕ ಆಟದ ಮೂಲಕ ಯಾವ ರೀತಿಯಾಗಿ ಗಣಿತವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕಲಿತೀರಾ?
ಹಾಂ.
ಈಗ ಮೂರಂಕಿಯ ಒಂದು ಸಂಖ್ಯೆಯನ್ನು ಹೇಳಬೇಕು. ಮುನ್ನೂರ ನಲವತ್ತೆಂಟು.
ನಲವತ್ತು.
ನೋಡ್ರಿ, ಮೂರ್ನೂರ ನಲವತ್ತೆಂಟು ಅಂತ ಹೇಳಿದ್ದಾನೆ ವಿದ್ಯಾರ್ಥಿ. ಅಡ್ವಾನ್ಸ್ ಉತ್ತರ ಬರ್ತೀನಿ ನಾನು, ಅಡ್ವಾನ್ಸ ಉತ್ತರ ಬರ್ತೀನಿ. ಇಷ್ಟು ಉತ್ತರ ಬರ್ತಾ ಅಡ್ವಾನ್ಸ್ ಅಡ್ವಾನ್ಸ ಬರ್ತೀನಿ ಈ ಉತ್ತರನ. ಹಾಗಾದ್ರೆ ಈ ಒಳಗೆ ಈ ಕುಡ್ಸೋದು ಯಾವ್ಯಾವ ಕುಡ್ಸೋದು? ಈಗ ಯಾರಾದರೂ ಮೂರು ಅಂಕಿ ಸಂಖ್ಯೆ ಒಂದು ಸಂಖ್ಯೆ ಹೇಳ್ರಿ, ಇನ್ನೊಂದು ಸಂಖ್ಯೆ ಹೇಳ್ರಿ ನೀವು.
ಮೂರುನೂರ ನಲ್ ಐವತ್ತು ಐವತ್ತಾರು.
ಮೂರ್ನೂರ ಮೂರ್ನೂರ ಐವತ್ತಾರು. ಒಂದು ವಿದ್ಯಾರ್ಥಿ ಮುನ್ನೂರ ಐವತ್ತಾರು ಹೇಳಿದ್ದಾನೆ. ಇನ್ನೊಬ್ಬ ವಿದ್ಯಾರ್ಥಿ ಬೇಕಾದ ಹೇಳ್ಬೋದು ನೀವು. ಹೇಳಪ್ಪ, ನೀ ಹೇಳ.
ಮೂರ್ನೂರ ನಲವತ್ತೆಂಟು ನಲವತ್ತೆಂಟು
ಮುನ್ನೂರ ಮುನ್ನೂರ ನಲವತ್ತೆರಡು ಮುನ್ನೂರ ನಲವತ್ತೆರಡಲ್ಲ. ಈ ರೀತಿಯಾಗಿ ಹೇಳಿದ್ದಾರೆ ಅವರು. ಒಂದನೇದ್ದು ನೀವು ಹೇಳಿರಿ, ಎರಡನೇದ್ದು ನೀವು ಹೇಳಿರಿ, ಮೂರನೇದ್ದು ನೀವು ಹೇಳಿರಿ. ಇನ್ನು ನಾ ಎರಡು ಅಂಕಿ ಕೂಡಿಸ್ತೀನಿ ಇದಕ್ಕೆ. ನಾ ಎರಡು ಅಂಕಿಯನ್ನು ಕೂಡಿಸ್ತೀನಿ, ಹೌದಾ? ಇವೆಲ್ಲ ಕೂಡಿಸ್ರಿ, ಇಷ್ಟು ಉತ್ತರ ಬರ್ತದೆ. ಕೂಡಿಸಿ ನೋಡ್ರಿ, ನೋಡ್ರಿ, ಆತದಲ್ಲ? ಆತದ? ಓಕೆ. ಇದನ್ನು ಹ್ಯಾಂಗೆ ಬಂತು ಅಂತ ನೀವೆಲ್ಲ ಕೇಳ್ತೀರಿ. ಇದಕ್ಕೊಂದು ಲಾಜಿಕ್ ಅದ, ಮ್ಯಾಜಿಕ್ ಅದ. ಅದು ಅದನ್ನು ನೀವು ತಿಳ್ಕೊಂಡ್ರೆ ನೀವೆಲ್ಲರೂ ಮಾಡ್ಬೋದು, ಹೌದಾ? ಹಾಗಾದರೆ ಇನ್ನೊಂದು ಸಂಖ್ಯೆಯನ್ನು ನಾನು ಉದಾಹರಣೆ ಮೂಲಕ ಯಾವ ರೀತಿ ಇದು ಬರ್ತೈತಿ ಅನ್ನೋದು ತಿಳಿಸ್ಕೊಡ್ತೀನಿ. ನಂತರದಲ್ಲಿ ನೀವೇನು ಮಾಡಬೇಕು, ಅದನ್ನು ಅದನ್ನು ನೀವು ಮಾಡಬೇಕು, ಓಕೆನಾ? ಅಡ್ವಾನ್ಸ್ ಉತ್ತರ ಹ್ಯಾಂಗೆ ಬಂತು ಅನ್ನೋದು ನಿಮಗೆಲ್ಲ ಕುತೂಹಲ ಆಗೈತಲ್ಲ, ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಅದನ್ನು ಉದಾಹರಣೆ ಸಮೇತ ನಾವು ತಿಳಿಸ್ತೀವಿ. ಅದನ್ನು ನೋಡ್ರಿ, ಯಾರಾದರೂ ಒಬ್ಬರು ಮೂರಂಕಿ ಸಂಖ್ಯೆ ಹೇಳ್ರಿ.
ಮೂರ್ನೂರ ಮೂವತ್ತೈದು.
ಮುನ್ನೂರ ಮುನ್ನೂರ ಮೂವತ್ತೈದು. ಇದ್ರ ಉತ್ತರ ಅಡ್ವಾನ್ಸ ಇಡ್ತೀನಿ ನೋಡ್ರಿ ಇಲ್ಲಿ. ಹ್ಯಾಂಗೆ ಇಡ್ತೀನಪ್ಪ ಅಂತಂದ್ರೆ ಅಡ್ವಾನ್ಸ ಇಲ್ಲಿ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಎರಡು ಕಳಿಬೇಕು. ಮುನ್ನೂರ ಮೂವತ್ತೈದರ ಎರಡು ಕಳಿಬೇಕು. ಎರಡು ಕಳೆದ್ವಿ ಅಂದ್ರೆ ರೇಟ್ ಆಗ್ತದ ಮುನ್ನೂರ ಮೂವತ್ತ್ಮೂರು. ಎರಡು ಎಲ್ಲಿ ಕೊಡ್ಬೇಕು? ಇಲ್ಲಿ ಕೊಡ್ಬೇಕು, ಅಡ್ವಾನ್ಸ್ ಇತ್ತು. ಇದು ಉತ್ತರ, ಉತ್ತರ ಇದು ಇದು ಉತ್ತರ. ಹಾಗಾದ್ರೆ ನೀವು ಮೂರು ಸಂಖ್ಯೆ ಮತ್ತೊಬ್ಬರು ಹೇಳ್ರಿ, ಒಬ್ಬರು ಹೇಳ್ರಿ, ಹೇಳಪ್ಪ.
ನಾಲ್ಕುನೂರ ಐವತ್ತ ಒಂದು. ಇನ್ನೊಬ್ಬರು ಒಂದು ಹೇಳಿ.
ಆರುನೂರ ಐವತ್ತೆಂಟು.
ಆರುನೂರ ಐವತ್ತೆಂಟು.
ಐವತ್ತು
ನಾವು ಕೂಡ್ಸ್ಕೋಬೇಕಾದಾಗ ನಾವೇನು ಮಾಡ್ಬೇಕಂತಂದ್ರೆ ಮೊದಲನೇ ಸಂಖ್ಯೆಗೆ ನಾಲ್ಕೈತಿಲ್ಲ ಇಲ್ಲಿ, ಎಷ್ಟು ಕುಡಿಸಿದ್ರ ಒಂಬತ್ತಾಗತ್ತ?
ಐದು
ಐದು ಕುಡಿಸಿದ್ರ, ಹೌದಾ? ಇಲ್ಲಿ ಐದಕ್ಕೆ ಎಷ್ಟು ಕುಡಿಸಿದ್ರೆ ಒಂಬತ್ತಾಗತ್ತ?
ನಾಲ್ಕು
ಒಂದಕ್ಕೆ ಎಷ್ಟು ಕುಡಿಸಿದ್ರೆ ಒಂಬತ್ತಾಗತ್ತ?
ಎಂಟು
ಎಂಟು. ಹಾಗಾದ್ರೆ ಇದಾಯಿತು. ಇನ್ನು ಇದಕ್ಕೆ ಆರಕ್ಕೆ ಎಷ್ಟು ಕುಡಿಸಿದ್ರೆ ಒಂಬತ್ತಾಗತ್ತ?
ಮೂರು
ಎಷ್ಟು? ಮೂರು. ಐದಕ್ಕೆ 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 ಎಷ್ಟು ಕುಡಿಸ್ಬೇಕು? ಒಂಬತ್ತು.
ನಾಲ್ಕು.
ನಾಲ್ಕು. ಎಂಟಕ್ಕೆ ಎಷ್ಟು? ಒಂದು ಕೂಡಿಸ್ಬೇಕು. ಇಷ್ಟು ಮಾಡಿ ಇದನ್ನು ಎಲ್ಲ ಕೂಡಿಸಿ ನೋಡ್ರಿ, ಇಷ್ಟಾಗುತ್ತೆ. ಇದೇ ಟ್ರಿಕ್ಸು. ಏನಪ್ಪ ಅಂದ್ರೆ ಮೊದಲನೇ ಸಂಖ್ಯೆದೊಳಗೆ ಎರಡನ್ನ ಕಳೆದು ಇಲ್ಲಿ ಎರಡು ಇಡ್ತೀನಿ, ಇಲ್ಲಿ ಈ ಸಂಖ್ಯೆನ ಇಡ್ತೀನಿ. ಇದು ಮೊದಲನೇ ಉತ್ತರ. ಉತ್ತರ ಮೊದಲಕ್ಕೆ ಅಡ್ವಾನ್ಸ್ ಇಟ್ಬಿಡ್ತೀವಿ. ಈ ಟ್ರಿಕ್ಸ್ ಮೂಲಕ ನಾವು ಕಲಿಸಿದಾಗ ಏನಾಗುತ್ತಂದ್ರೆ ಮಕ್ಕಳಿಗೆ ಭಾಳಷ್ಟು ಮನವರಿಕೆ ಆಗುತ್ತೆ. ಈಗ ಯಾರಾದರೂ ಒಬ್ಬ ವಿದ್ಯಾರ್ಥಿ ಬಂದು ಲೆಕ್ಕ ಮಾಡಬೇಕು. ಬಾ, ನೀ ಮಾಡ್ತೇಪ್ಪ, ಇಲ್ಲಿ ಮಾಡು.
ಯಾರಾದರೂ ಮೂರಂಕಿ ಒಂದು ಸಂಖ್ಯೆ.
ಮೂರು ಅಂಕೆ ಸಂಖ್ಯೆ ಹೇಳ್ರಿ.
ಮೂರುನೂರ ಐವತ್ನಾಲ್ಕು.
ಮೂರ ಹದಿನಾಲ್ಕು. ಮೂರ ಐವತ್ನಾಲ್ಕು ಹೇಳಿದ್ಯಾ? ಹಾಂ, ಮೂರ ಐವತ್ನಾಲ್ಕು.
ಇದೊಂದು ಸಂಖ್ಯೆ.
ಇದು ಅಡ್ವಾನ್ಸ್ ಆಗಿ ಅವ ಏನು ಮಾಡ್ದ, ಅಟ್ಟು ಬರ್ತದಂತ ಹೇಳ್ದ. ಮೂರು ಸಂಖ್ಯೆ ಒಬ್ಬರು ಯಾರಾದ್ರೂ ಹೇಳ್ರಿ.
ನಾಲ್ಕುನೂರ ಅರವತ್ತೆಂಟು.
ನಾಲ್ಕುನೂರ ಅರವತ್ತ ಎಂಟು.
ಮೂರ್ನೂರ ಮೂವತ್ತೈದು.
ಮೂರೂರ ಮೂವತ್ತೈದು ಅಂತ ನೋಡು ಬರೀ. ಈಗ ಎರಡು ಸಂಖ್ಯೆ ಅವ್ರು ಹೇಳಿದ್ರು, ಇನ್ನು ಇನ್ನೂ ಎರಡು ಸಂಖ್ಯೆ ಕೂಡ್ಸ್ಕೋದ್ರಾಗ
ಹಾಂ ರೀ.
ಎಲ್ಲ ಕೂಡಿಸಿದ್ರೆ ಎಷ್ಟು ಬರ್ತದ? ಅಷ್ಟು ಉತ್ತರ ಬರ್ತದ.
ಹಾಂ ರೀ.
ಗೊತ್ತಾಯ್ತಲ್ಲ?
ಹಾಂ ರೀ.
ಎಲ್ಲ ಚಪ್ಪಾಳೆ ಹಾಕ್ರಿ.
ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದಕ್ಕೆ ಲೈಕ್ ಬರೆಯುವುದೇ ಒನ್ ಮಿಲಿಯನ್ ಬರೀಬೇಕು. ನಮಸ್ಕಾರ.